ರಾಜ್ಯದಲ್ಲಿ ಅನುದಾನ ರಹಿತ ಉಪನ್ಯಾಸಕರಿಗೆ ಸಂಬಳ ಕಡಿಮೆ ಇದ್ದು, ಅನಾರೋಗ್ಯದ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ಪಡೆಯಲು ವ್ಯವಸ್ಥೆ ಕಲ್ಪಿಸಲು ಚರ್ಚೆ ನಡೆಸಲಾಗುವುದು ಎಂದು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಿಧಾನಪರಿಷತ್ನಲ್ಲಿಂದು ತಿಳಿಸಿದ್ದಾರೆ. ಸದಸ್ಯ ಬೋಜೇಗೌಡ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಸದ್ಯ ಈ ರೀತಿಯ ವ್ಯವಸ್ಥೆ ಇಲ್ಲ, ಮುಂದೆ ಇದರ ಬಗ್ಗೆ ಚರ್ಚೆ ಮಾಡಿ ಆರ್ಥಿಕ ಹೊರೆ ಎಷ್ಟಾಗುತ್ತದೆ ಎಂದು ನೋಡಿ ಬಳಿಕ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಅದು ಕೂಡ ಒತ್ತಡವನ್ನು ಕೊಡ್ತಾ ಇದೀವಿ. ಅದಾದ್ಮೇಲೆ ಆದಷ್ಟು ಬೇಗ ನಾವು ಮಾಡ್ತೀವಿ ಅದು.
ಸುಮಾರು 12 ವರ್ಷ ಆಯ್ತು ಸರ್, ಆದಷ್ಟು ಬೇಗ ತರಿಸ್ಕೊಂಡು.
ಅಲ್ಲ, ಆಯಿತು, ನಾನು ತುಂಬ ಸ್ಪೀಡಾಗಿ ಮಾಡ್ತೀನಿ, ಅದು ಅವಶ್ಯಕತೆನೂ ಕೂಡ ಇದೆ.
ಆಲ್ರೆಡಿ ಎಷ್ಟೋ ಜನ ರಿಟೈರ್ಡ್ ಆಗಿದಾರ, ಇವಾಗೂ ರಿಟೈರ್ಡ್ ಆಗ್ತಾ ಇದಾರ. ಅದಕ್ಕೆ ತಾವು ದಯವಿಟ್ಟು.
ಆದಷ್ಟು ಬೇಗ ನಾವು ಮಾಡ್ತಕ್ಕಂಥದ್ದು. ತಾವು ಕೂಡ ಇದ್ರ ಬಗ್ಗೆ ನನ್ನ ಜೊತೆಗೆ ವೈಯಕ್ತಿಕವಾಗಿ ಮತ್ತು ಸದಸ್ಯರು ಕೂಡ ಚರ್ಚೆ ಮಾಡಿದ್ದಾರೆ.
ಇಲ್ಲಿ ಮೂರು ಪ್ರಶ್ನೆಗಳು, ತಾವು ಸರ್ಕಾರಿ ಉದ್ಯೋಗದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಶಿಕ್ಷಕರಿಗೆ ಆರೋಗ್ಯ ಸಂಜೀವಿನಿಯನ್ನು
ಇದಕ್ಕೂ ಮೊದಲು ಬೋಜೇಗೌಡ, ಅನುದಾನ ರಹಿತ ಉಪನ್ಯಾಸಕರಿಗೆ ಆರೋಗ್ಯ ಸಂಜೀವಿನಿ ಅಥವಾ ಆರೋಗ್ಯ ಕಾರ್ಡ್ ಕೊಡಬೇಕು. ಚುನಾವಣಾ ಪ್ರಣಾಳಿಕೆಯಲ್ಲೂ ಇದನ್ನು ಹೇಳಿದ್ದೀರಾ. ಕೋವಿಡ್ ಸಮಯ, ಪರೀಕ್ಷೆ ಕೆಲಸಕ್ಕೆ ಅನುದಾನ ರಹಿತ ಶಿಕ್ಷಕರನ್ನು ಬಳಸಿದ್ದೀರಾ.
ಪೂರ್ಣ
ಹೀಗಾಗಿ ಅವರಿಗೂ ಈ ಯೋಜನೆ ವಿಸ್ತರಿಸಬೇಕು ಎಂದು ಒತ್ತಾಯಿಸಿದರು.
ಜೊತೆಯಲ್ಲಿ ಅದನ್ನು ಅನುದಾನಿತ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ವಿಸ್ತರಿಸ್ತೀವಿ ಅಂತೇಳಿ ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಕಳೆದ ಬಾರಿ ಮುಖ್ಯಮಂತ್ರಿ ಆದಾಗಲೂ ಈಗಲೂ ಹೇಳಿದ್ದಾರೆ. ಭಾಳ ಒಳ್ಳೆಯ ಬೆಳವಣಿಗೆ ಅದು.